ಗದಗ್ ಶ್ವಾನಗಳ ಬಿಡಾರವಾಯಿತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಳುಗುಂದ ಆಸ್ಪತ್ರೆ ಆವರಣ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಳುಗುಂದ ಆಸ್ಪತ್ರೆ ಅಂಗಳದಲ್ಲೇ ಬೀಡು ಬಿಟ್ಟ ಶ್ವಾನ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಳುಗುಂದ ಆಸ್ಪತ್ರೆಯಲ್ಲಿ ಶ್ವಾನ ಸಂಚಾರ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಳುಗುಂದ ಆಸ್ಪತ್ರೆ ಹೊರರೋಗಿಗಳ ಒಪಿಡಿ ಬಳಿಯೇ ನಾಯಿಗಳ ಓಡಾಟ. ಕಸದ ತೊಟ್ಟಿ ಗಲೀಜ್ನಲ್ಲಿ ಸಂಚರಿಸಿ ಆಸ್ಪತ್ರೆ ಒಳಗೆ ನುಗ್ಗುವ ಶ್ವಾನ. ಯಾರ ಭಯವಿಲ್ಲದೆ ಆಸ್ಪತ್ರೆ ಅಂಗಳದಲ್ಲಿಯೇ ಓಡಾಡುವ ಶ್ವಾನಗಳು. ಶ್ವಾನ ಸಂಚಾರದಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಜನ. ಆಸ್ಪತ್ರೆಯ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಹೆಚ್ಚಿ ಹೆಚ್ಚಾದ ಶ್ವಾನಗಳ ಹಾವಳಿ. ಎಲ್ಲಂದ್ರಲ್ಲಿ ನಾಯಿ ಓಡಾಟದಿಂದ ಗಲೀಜಾಗ್ತಿದೆ ವಾತಾವರಣ.
ಅವ್ರು ವಿಡಿಯೋ ಮಾಡ್ಕೊಂತಾರೆ ನೋಡ್ರಿ ಇಲ್ಲೇ. ಕಳ್ಸ್ರಿ ಅದ್ ಮನೆಗೆ. ಅದು ಮತ್ತೆ ಅದು ನೋಡ್ರಿ, ಅದು ಇಲ್ಲಿ ಅವ್ರು ನಮ್ಮನ್ನ ಕ್ವಶನ್
ಅಲ್ಲ ರೀ ಮೇಡಮ್, ಓಡಿಸ್ರಿ ಅದನ್ನು. ಕ ಒದ್ರ ಅಂತ ಕಡಿದು ಗಿಡಿತಂದ್ರೆ ಹೆಂಗೆ?
ಅಂತ ಹೇಳೀನಿ ಅವ್ರಿಗೆ.
ಹ್ಞೂ.
ಯಾವ ಸಿಸ್ಟರ್ ರೀ?
ಬಜಾರ್ ಸಿಸ್ಟರ್.
ಬಶೀರ ಸಿಸ್ಟ್ರ್ ಅಲ್ಲ, ಇರಲಿ ಅವರು. ಗೌರ್ಮೆಂಟ್ ಹಾಸ್ಪಿಟಲ್ ಇದು. ಇಲ್ಲೆಲ್ಲ ಸಾರ್ವಜನಿಕರು ಬರುವಂಥ ಜಾಗ ಇದು.
ಹೌದು ಹೌದು.
ಇಂಥಲ್ಲಿ ನಾಯಿ ಸಾಕಿದ್ರೆ ಹೆಂಗೆ ನೀವು?
ಇಡಬಾರ್ದು.
ಅಲ್ಲ, ನಾಯಿ ದವಾಖಾನೆ ಒಳಗೆ ಫಸ್ಟ್ ಆಫ್ ಆಲ್ ಬಿಡೋದು ತಪ್ಪು.
ಹೌದು ರೀ.
ಯಾರಿಗಾರ ಕಡಿತಂದ್ರೆ, ಈಗ ನಾವು ಬಂದ್ರೆ ನಮಗೆ ಒದ್ರ ಅಂತೈತೆ ಅದು.
ಹೌದು.
ಕಡಿತಂದ್ರೆ, ಹಾಂ, ನೀವು ಹೆಲ್ತ್ ನೀವು ಹೆಲ್ತ್.
ಸಿಸ್ಟ್ರಾ.